Doddaballapura ತಾಲೂಕಿನ ಚಿಕ್ಕ ತುಮಕೂರು ಕೆರೆ ಅರ್ಕಾವತಿ ನದಿ ಪಾತ್ರದಲ್ಲಿನ ಪ್ರಮುಖ ಕೆರೆ. ಇವತ್ತು ಈ ಕೆರೆಯನ್ನ ಪ್ಲಾಸ್ಮಿಕ್ ಪ್ರೈವೇಟ್ ಲಿಮಿಟೆಡ್ ಹೆಸರಿನ ಕಾರ್ಖಾನೆ ಒತ್ತುವರಿ ಮಾಡಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಕೆರೆಯ ಬಫರ್ ಝೋನ್ನಲ್ಲಿ ಮಣ್ಣನ್ನು ಸುರಿದು ಹಂತ ಹಂತವಾಗಿ ಕೆರೆಯನ್ನ ಆಕ್ರಮಿಸುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಸೇರಿದಂತೆ ಮಜ್ರಾ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಗೆ ದೂರು ನೀಡಿದರೂ ಯಾವುದೇ ಕ್ರಮ ತೆಗೆದುಕೊಳ್ಳದೆ ನಿರ್ಲಕ್ಷ್ಯತೆ ತೋರಿಸುತ್ತಿದ್ದಾರೆಂದು ಚಿಕ್ಕ ತುಮಕೂರು ನಿವಾಸಿ ರಮೇಶ್ ಆಕ್ರೋಶ ವ್ಯಕ್ತಪಡಿಸಿದರು.
ಅವರ ಖಾಸಗಿ ಜಮೀನಿದೆ, ಅವ್ರು ತಗೊಳ್ಳಿ, ಅವ್ರು ಅಭಿವೃದ್ಧಿ ಪಡಿಸ್ಕೊಂಡು ನಮ್ಮದು ಅಭ್ಯಂತರ ಇಲ್ಲ. ಕಾನೂನಾತ್ಮಕವಾಗಿ ಕಾನೂನು ವಿರುದ್ಧವಾಗಿ ಏನು ಮಾಡೋರೆ, ಈಗ ಮಣ್ಣೆತ್ತಿಸ್ಬೇಕು ಒಂದು, ಮತ್ತು ಬಫರ್ ಝೋನಲ್ಲಿ ಏನು ಅಭಿವೃದ್ಧಿ ಕೆಲಸ ಮಾಡೋರು ತೆಗಿಸ್ಬೇಕು. ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗಳು ಇದೇ ರೀತಿ ಬಿಟ್ಟರೆ ಕೆರೆ ಅನ್ನೋದೇನು ಗೊತ್ತಿರಲ್ಲ, ಕುಂಟೆ ಅನ್ನೋದೇನು ಗೊತ್ತಿರಲ್ಲ. ಇವು ನಮ್ಮಗಳ ಯೋಗ್ಯತೆಗೆ, ಈಗಿರೋ ರಾಜಕಾರಣಿಗಳ ಯೋಗ್ಯತೆಗೆ ಒಂದು ಕೆರೆ ಕಟ್ಟೋಕ್ಕೆ ಯೋಗ್ಯತೆ ಇಲ್ಲ, ಒಂದು ಕುಂಟೆ ಕಟ್ಟೋಕ್ಕೆ ಯೋಗ್ಯತೆ ಇಲ್ಲ, ಒಂದು ನದಿ ಉಳ್ಸೋಕ್ಕೆ ಯೋಗ್ಯತೆ ಇಲ್ಲ. ಇರೋವಂಥ ಕೆರೆಗಳನ್ನ, ಇರೋವಂಥ ಕುಂಟೆಗಳನ್ನ ಉಳ್ಸ್ಕೊಂಡಿಲ್ಲ ಅನ್ನೋದಾದರೆ ಮುಂದಿನ ಅಂತರ್ಜಲ ನಾವು ಏನು ಮಾಡಬೇಕು? ಮುಂದಿನ ಪೀಳಿಗೆ ನಾವು ಏನು ಕೊಡ್ತಾ ಇದ್ದೀವಿ ನಾವು?
ಅರ್ಕಾವತಿ ನದಿ ಹೋರಾಟ ಸಮಿತಿಯ ಮುಖಂಡರಾದ ವಸಂತ್ ಮಾತನಾಡಿ, ಪ್ಲಾಸ್ಮಿಕ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆ ಚಿಕ್ಕ ತುಮಕೂರು ಕೆರೆಯನ್ನ ಒತ್ತುವರಿ ಮಾಡಿದ್ದು, ಕೆರೆಗೆ ಹಂತ ಹಂತವಾಗಿ ಮಣ್ಣನ್ನು ಸುರಿಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಕೆರೆಯನ್ನ ಕಾಲುವೆ ಸ್ಥಿತಿಗೆ ತಂದು ಬಿಡುತ್ತಾರೆ. ಕಾರ್ಖಾನೆಯ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಕ್ರಮ ತೆಗೆದುಕೊಳ್ಳದಿದ್ದರೆ ಜುಲೈ 22ರಂದು ಅಮಾರಣಾಂತ ಉಪವಾಸ ಸತ್ಯಾಗ್ರಹ ಮಾಡುವ ಎಚ್ಚರಿಕೆಯನ್ನ ನೀಡಿದರು.
ಅಂತ ಏನು ಬರುತ್ತೆ, ಕೆರೆ ಅಂಗಳ ಅಂತ ಏನು ಬರುತ್ತೆ, ಅದನ್ನು ಅತಿಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಅದನ್ನು ನಾವು ಆಲ್ರೆಡಿ ಇದಕ್ಕೇನೋ ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡಿದ್ದೀವಿ, ಮತ್ತು ನಮ್ಮ ಸಂಬಂಧಪಟ್ಟಂಥ ಏನು ಗ್ರಾಮ ಪಂಚಾಯಿತಿ PDO ಅವ್ರಿಗೂ ಎಲ್ರಿಗೂ ಮಾಹಿತಿ ತಿಳಿಸಿದ್ದೀವಿ. ಯಾವುದೇ ರೀತಿಯಲ್ಲಿ ಏನು ಕ್ರಮ ಕೈಗೊಂಡಿಲ್ಲ. ನಾವು ಇದನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೂ ಸಹ ಮನವಿ ಮಾಡಿದ್ದೀವಿ. ನಾವು ಇದನ್ನು ಇವತ್ತು ಏನು ಮಾಡಿದ್ದೀವಿ ಅಂತಂದರೆ, ಡ್ರೋನಿಂದ ನಾವೇ ಖಾಸಗಿ ಇದರಿಂದನೇ ಡ್ರೋನ್ ಸರ್ವೆಯನ್ನು ನಾವೇ ಮಾಡಿ ಬಫರ್ ಝೋನ್ ಎಲ್ಲಿ ಬರುತ್ತೆ, ಕೆರೆ ಅಂಗಳ ಎಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಸಹ ಗುರುತಿಸಿದ್ದೀವಿ. ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಇಲ್ಲ ಅಂತಂದರೆ ನಾವು ಮುಂದೆ ಏನು 22ನೇ ತಾರೀಕು ನಾವು ಏನು ಜಿಲ್ಲಾಧಿಕಾರಿಗಳು ನಾವು ಮನವಿ ಕೊಟ್ಟಿದ್ದೀವೋ ಅದರೊಳಗಡೆ ಏನಾದರೂ ಈ ಕಾರ್ಯ ಆಗಲಿಲ್ಲ ಅಂತಂದರೆ ನಾವು ಜಿಲ್ಲಾಧಿಕಾರಿ ಎದುರು, ಜಿಲ್ಲಾಧಿಕಾರಿ ಜಿಲ್ಲಾಡಳಿತದ ಮುಂದೆನೇ ಅಲ್ಲೇ ಹೋಗ್ಬಿಟ್ಟು ನಾವು ಆಮರಣಾಂತಿಕ ಉಪವಾಸ ಮಾಡೇ ಮಾಡ್ತೀವಿ.
ಗುರು, ENEWS TV, Doddaballapura.
ನಡವಳಿಕೆಗೆ, ಕಾನೂನು ವಿರೋಧಿ ನಡವಳಿಕೆಗೆ ಬೇಕೇ ಬೇಕು,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ, ನ್ಯಾಯ ಬೇಕು.